Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಇಷ್ಟಪಟ್ಟು ಕೆಲವೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡಿರ್ತೀವಿ. ಆ ಬ್ಲೌಸು ಕೆಲವೊಂದು ಟೈಮ್ ಸರಿ ಹೋಗೋದಿಲ್ಲ, ಏನೇನಾದರೂ ಪ್ರಾಬ್ಲಮ್ಸ್ ಬರುತ್ತೆ, ಆಲ್ಟ್ರೇಷನ್ಗಳು ಬರ್ತವೆ. ಈ ಬ್ಲೌಸು ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಬಟ್ ಇದಕ್ಕೆ ತುಂಬ ಡೀಪ್ ಜಾಸ್ತಿ ಆಗಿಬಿಟ್ಟು ಓವರ್ ಡೀಪ್ ಆಗಿಬಿಟ್ಟಿದೆ. ಇದನ್ನು ಯಾವ ರೀತಿ ನಾವು ಓವರ್ ಡೀಪ್ ಇರೋದನ್ನು ಆಲ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ನೋಡೋಣ.
ತುಂಬ ಓವರ್ ಡೀಪು ಆಗಿರೋದನ್ನು ಹೇಗೆ ನಾವು ಆಲ್ಟ್ರೇಷನ್ ಮಾಡಿ ಕವರ್ ಮಾಡ್ಬೋದು ಅನ್ನೋದನ್ನು ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಅಂತ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ಲೈಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ಇದು ಬೋಟ್ ನೆಕ್ ಹೊಲಿದಿದ್ದಾರೆ ನೋಡಿ. ಇಲ್ಲಿ ಬ್ರಾಡು ತುಂಬ ಬ್ರಾಡ್ ಇದೆ. ಈ ಥರ ಬ್ರಾಡ್ ಇದ್ರೆ ಪರವಾಗಿಲ್ಲ. ಲೆಂತು ಡೀಪ್ ಲೆಂತು ಒಂದು ಹನ್ನೊಂದು ಇಂಚ್ ಇಟ್ಟಿದ್ದಾರೆ. ಈ ಹನ್ನೊಂದು ಇಂಚ್ ಡೀಪ್ ಇದೆ. ಅವ್ರ ಹೈಟ್ ಕಡಿಮೆ, ಬ್ಲೌಸ್ ಲೆಂತ್ ಇಡಿಸ್ತಾರೆ, ಬಟ್ ಡೀಪು ತುಂಬ ಓವರ್ ಆಗಿದೆ. ಇವಾಗ ಈ ನೆಕ್ಗೆ ಸೂಟ್ ಆಗೋ ಥರ ಒಂದು ಡಿಸೈನ್ನ ಮಾಡ್ತೀನಿ. ಅವ್ರು ಸ್ಯಾರಿ ಕೂಡ ಕೊಟ್ಟಿದ್ದಾರೆ, ಅದರೆಲ್ಲ ಕಟ್ ಮಾಡಿಕೊಂಡು ಮಾಡೋಣ ಅಂತ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ ಫ್ರೆಂಡ್ಸ್.
ಇದೇ ಸ್ಯಾರಿ. ಫ್ರೆಂಡ್ಸ್, ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ವೀಡಿಯೋನ ಶೇರ್ ಮಾಡಿ. ನಾನಿದು ತುಂಬ ಜಾಸ್ತಿ ಏನು ಕಟ್ ಮಾಡ್ಕೊಳ್ಳಲ್ಲ, ಒಂದು ಐದು ಇಂಚ್ ಕಟ್ ಮಾಡ್ಕೊತೀನಿ. ಯಾಕೆಂದರೆ ನೆಕ್ಕು ಶೇಪ್ ತೆಗಿಯೋಕ್ಕಾದರೂ ನಮಗೆ ಬಟ್ಟೆ ಬೇಕಾಗುತ್ತೆ, ಅದಕ್ಕೋಸ್ಕರ. ಮತ್ತು ನಿಮಗೊಂದು ಟಿಪ್ಸ್ ಏನಂದರೆ, ಇವಾಗ ನಾವು ಸ್ಯಾರಿ ಜಿಗ್ಜಾಗ್ ಮಾಡೋಕ್ಕೆ ಅಥವಾ ಹೊಲಿಯೋದಕ್ಕೆ ಅಂಚು ಕಟ್ ಮಾಡುವಾಗ ಸುಮ್ಮನೆ ಕಟ್ ಮಾಡಿಬಿಟ್ರೆ ಅದು ಸ್ಟ್ರೈಟಾಗಿ ಬರೋದಿಲ್ಲ. ನಾವು ಈ ಸೀರೆನ ಇಟ್ಕೊಂಡಾಗ ನೋಡಿ, ಇಲ್ಲಿ ಈ ಥರ ಒಂದು ದಾರನ ತಗೋಬೇಕು. ಈ ಥರ ತಗೊಂಡು ನೋಡಿ, ಇಲ್ಲಿ ಈ ಥರ ಎಳ್ಕೊಂಡ್ರೆ ನಮಗೆ ಒಂದು ಲೈನ್ ಬರುತ್ತೆ, ಲೈನ್ ಬರುತ್ತೆ. ಆ ಲೈನ್ ಮೇಲೆ ಕಟ್ ಮಾಡಿಕೊಂಡ್ರೆ ಸೀರೆ ಜಿಗ್ಜಾಗು ಮತ್ತು ಸ್ಟಿಚ್ ಮಾಡೋದಕ್ಕೆ ಸ್ಟ್ರೈಟಾಗಿ ಬರುತ್ತೆ, ಸುತ್ತಕೊಳ್ಳೋ ಥರ ಆಗೋದಿಲ್ಲ. ಇದೊಂದು ಟಿಪ್ಸ್ನ ಫಾಲೋ ಮಾಡಿ. ಇಷ್ಟ ಆದರೆ ಹಾಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನೋಡಿ, ಅಲ್ಲಿ ಲೈನ್ ಹೇಗೆ ಬರ್ತಿದೆ ಅಲ್ವಾ.
ಇವಾಗ ನಾನು ನೋಡಿ ಈ ರೀತಿ ಕ್ಯಾನ್ವಾಸ್ ತೊಗೊಂಡಿದ್ದೀನಿ, ಶುಗರ್ ಕ್ಯಾನ್ವಾಸು. ಇದನ್ನು ಫಸ್ಟು ಈ ರೀತಿ ಇಟ್ಕೊಳ್ಳೋಣ ಕ್ಯಾನ್ವಾಸ್ನ. ಸೊ ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ ಬ್ಲೌಸ್ನ. ಕೆಳಗಡೆಗೆ ಒಂದು ಇಂಚು ಬಿಡೋಣ, ಒಂದು ಇಂಚು ಬಿಟ್ಟು ಇವಾಗ ನಾನು ಎರಡು ಇಂಚು ಡೀಪ್ ಕಡಿಮೆ ಮಾಡಬೇಕಲ್ವ, ಇಲ್ಲಿಂದ ಮಾರ್ಕ್ ಹಾಕೊತೀನಿ ಈ ಥರ. ಈ ರೀತಿ ನೆಕ್ ಶೇಪ್ ಹೇಗಿದೆ ಅದೇ ರೀತಿ ಮಾರ್ಕ್ ಹಾಕೊಳ್ಳೋಣ. ನಮಗೆ ಎಷ್ಟು ಇಂಚು ಡೀಪ್ ಕಡಿಮೆ ಮಾಡ್ಕೋಬೇಕಾಗುತ್ತೆ ಅಷ್ಟು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಶೇಪ್ ಹಾಕ್ಕೊಂಡಿದ್ದೀನಿ. ಸೂಜಿನ ತೆಗೆದು ಬ್ಲೌಸ್ನ ಸೈಡ್ಗಿಡೋಣ. ಇವಾಗ ಈ ಮಾರ್ಕ್ ಏನಿದೆ ಕೆಳಗಡೆಗೆ ಒಂದು ಇಂಚ್ ಬಿಟ್ಟು ಇದು ಸ್ವಲ್ಪ ಒಳಗಡೆಗೆ ಸೇರಿಕೊಳ್ಳುತ್ತೆ ಪೀಸು, ಇದು ಕೆಳಗಡೆಗೆ ಹೋಗುತ್ತೆ. ನನಗೆ ಮೇಕೆ ನಾನು ಪೀಸ್ನ ಕಟ್ ಮಾಡ್ಕೋಬೇಕು. ಮೇಕೆ ಎರಡು ಇಂಚಷ್ಟು ಬೇಕಲ್ವ, ಇಲ್ಲಿ ಮಾರ್ಕ್ ಹಾಕ್ಕೊಂಡು
Hi Madhu, I hope you enjoy the new year.
ಈ ರೀತಿ ಒಂದು ಶೇಪ್ ಕೊಡ್ತೀನಿ.
Okay, actually ನಿನ್ನೆ ಈವ್ನಿಂಗ್ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ನಾಳೆ ಮಾ ಹಿರಿಯೂರಲ್ಲಿ ಮಾರ್ಕೆಟಿಂಗ್ ಆಕ್ಟಿವಿಟಿ ಪ್ಲ್ಯಾನ್ ಇದೆ.
ಇಲ್ಲಿಗೆ ಬ್ಲೌಸು ಫಿನಿಶಿಂಗ್ ಇದೆ ಡೀಪು, ಇದರಿಂದ ಸ್ವಲ್ಪ ಕೆಳಗೆ ಕಟ್ ಮಾಡ್ಕೋಬೇಕು, ಯಾಕೆ ನಾವು ಫೋಲ್ಡ್ ಮಾಡಿ ಎಲ್ಲ ಹೊಲಿಯೋದಕ್ಕೆ ಪೀಸ್ ಬೇಕಾಗುತ್ತೆ, ಅದಕ್ಕೋಸ್ಕರ
ಸೊ ಇಲ್ಲೇ ಸುಮ್ಮನೆ ಒಂದು ಮುಗಿಸ್ಕೊಂಡು ವಾಪಸ್
ಕಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ಶೇಪ್ ಕೊಡೋಣ ಈ ರೀತಿ ರೌಂಡಾಗಿ.
ಅದಕ್ಕೆ ನಿಮ್ಮದು ಮೊಬೈಲ್ ನೆನ್ನೆ ಸ್ವಿಚ್ ಆಫ್ ಆಗಿರೋದ್ರಿಂದ ನಿಮ್ಮ ಮೊಬೈಲ್ ಕಮ್ಯುನಿಕೇಟ್ ಮಾಡೋಕ್ಕಾಗಲಿಲ್ಲ.
ಇಲ್ಲಿ ಇವರು ನೆಕ್ ಹೇಗೆ ಇಟ್ಟಿದ್ದಾರೆ ಅದೇ ರೀತಿ ಕಟ್ ಮಾಡ್ಕೋಬೇಕು ನಾನು, ಅದಕ್ಕೋಸ್ಕರ ಈ ಶೇಪ್ನೇ ತೊಗೊಂಡಿದ್ದೀನಿ. ಇವಾಗ ನಾನು ಆಗಲೇ ಸ್ಯಾರಿ ಪೀಸ್ನ ಕಟ್ ಮಾಡ್ಕೊಂಡನಲ್ಲ, ಆ ಪೀಸ್ ಇಟ್ಕೊಂಡು ನೋಡಿ ಇದನ್ನು ಈ ಕ್ಯಾನ್ವಾಸ್ನ ಇಟ್ಟು ಐರನ್ ಮಾಡ್ಕೋಬೇಕು. ಇದು ಚಿಕ್ಕದಾದರೆ ಇನ್ನು ಸ್ವಲ್ಪ ಪೀಸ್ ಜಾಯಿಂಟ್ ಹಾಕ್ಕೊಂಡು ಕೆಳಗಡೆ ಬರೋ ಥರ ಐರನ್ ಮಾಡ್ಕೊಳ್ಳಿ. ಇದು ನಾನು ಐರನ್ ಮಾಡ್ಕೊಂಬರ್ತೀನಿ. ಇವಾಗ ಐರನ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿ ತೆಕ್ಕೊತೀನಿ. ಇವಾಗ ಅದೇ ಥರ ಸೇಮ್ ಪೀಸ್ ಇಟ್ಕೊಂಡು ಇನ್ನೊಂದು ಲೈನಿಂಗ್ ಅಟ್ಟ ಲೈನಿಂಗು ಬೇರೆ ಪೀಸ್ ಇದ್ರೆ ಇಟ್ಕೋಬೋದು ನೀವು, ಇಲ್ಲ ಇದೇ ಪೀಸ್ಗೆ ಬೇಕಾದರೂ ಹೊಲ್ಕೋಬೋದು. ನಿಮ್ಮ ನೆಕ್ ಶೇಪ್ ಯಾವ ರೀತಿ ಇದೆ ಆ ರೀತಿ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳಿ. ಇಲ್ಲ ಬೇರೆ ಡಿಸೈನ್ ಬೇಕಿದ್ದರೂ ನೀವು ಮಾಡ್ಕೋಬೋದು. ಫ್ರೆಂಡ್ಸ್, ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ ನಾನು ಈಗಾಗಲೇ ನಾನ್ನೂರು ಇನ್ನು ಹೆಚ್ಚಿನ ವಿಡಿಯೋಗಳನ್ನ ಟೈಲರಿಂಗ್ ಬಗ್ಗೆ ಹಾಕಿದ್ದೀನಿ. ಒಂದು ಸಲ ನನ್ನ ಚಾನಲ್ನ ಹೋಗಿ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಓಕೆ, ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೊತೀನಿ. ತುಂಬ ಸಿಂಪಲಾಗಿ ಮಾಡಿಕೊಡ್ಬೋದು. ಬಟ್ ಈ ಆಲ್ಟ್ರೇಷನ್ ಎಲ್ಲ ಮಾಡೋದು ಅಂದರೆ ಇಷ್ಟ ಆಗೋದಿಲ್ಲ. ಆದರೆ ಏನು ಮಾಡೋದು, ಕಸ್ಟಮರ್ ರಿಕ್ವೆಸ್ಟ್ ಮಾಡಿಕೊಂಡಾಗ ಇಂಥವೆಲ್ಲ ಮಾಡಬೇಕಾಗುತ್ತೆ. ಈ ಡೀಪಿಂದ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ರೀತಿ ಇಟ್ಕೊಂಡಿದ್ದೀನಿ.
ಸಿಂಪಲ್ ಸೀರೆ ಆಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಹತ್ತಿರ ಇಟ್ಕೊಂಡಿದ್ದೀನಿ ಕ್ಯಾಮ್ರಾನ, ಮೊಬೈಲ್ನ. ಓಕೆ, ಇವಾಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಒಳಗಡೆ ಇರೋ ಎಕ್ಸ್ಟ್ರಾ ಪೀಸೆಲ್ಲ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಈ ರೀತಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.